Hi guys, welcome back to Prasannadhanush YouTube channel. Guys, R C B ಕುರಿತು, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋಣ ಮರಿಬೇಡಿ.
ಸೊ ಗೈಸ್, ವಿಜಯ್ ಮಲ್ಯ ಅವರು ಒಂದು ಟ್ವೀಟ್ನ ಮಾಡಿದ್ದಾರೆ. ಆರ್ ಸಿ ಬಿ ನಿನ್ನೆ ಚಿಪಾಕ್ ಸ್ಟೇಡಿಯಂ ಅಲ್ಲಿ ಹದಿನೆಂಟು ವರ್ಷ ಆದಮೇಲೆ ಗೆದ್ದಿರೋದು ಅಂಡ್ ಎಸ್ಪೆಷಲಿ ಆಲ್ರೌಂಡ್ರಿಂಗ್ ಕೆಪಾಬಿಲಿಟಿ ತೋರಿಸಿರೋದು, ಬಿ ಬೌಲಿಂಗಲ್ಲಿ ಆಗಿರ್ಬೋದು, ಇಲ್ಲ ಫೀಲ್ಡಿಂಗಲ್ಲಿ ಆಗಿರ್ಬೋದು, ಇಲ್ಲ ಬ್ಯಾಟಿಂಗಲ್ಲಿ ಆಗಿರ್ಬೋದು.
ಎಸ್,
ಸೊ ಪ್ಲೇ ಬೋಲ್ಡಾಗಿ ಆಡಿ ಗಾಯ್ಸ್ ಅಂತ ಚಿಯರ್ ಅಪ್ ಕೂಡ ಮಾಡಿದ್ದಾರೆ. ಸೊ ನಮ್ಮ ಎಕ್ಸ್ ಓನರ್ ಆರ್ ಸಿ ಬಿಯ ವಿಜಯ್ ಮಲ್ಯ ಅವರು
ಎಲ್ಲೋ ಕೂತ್ಕೊಂಡು ಅವರು ಇಲ್ಲಿ ಮ್ಯಾಚ್ಗಳನ್ನ ಈಗಲೂ ನೋಡ್ತಾ ಇದ್ದಾರೆ ಅಂದರೆ ಲೈಕ್ ಗಾಯ್ಸ್ ಎಷ್ಟು ಅಭಿಮಾನ ಇಟ್ಟಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದ ಮೇಲೆ ಅಂತ ಲೈಕ್ ನಮಗೆ ಒಂಥರ ಪ್ರೌಡ್ ಆಗ್ತಾ ಇದೆ.
ಅಭಿಮಾನ ಏನೋ ಅವರೇ ಕ್ರಿಯೇಟ್ ಮಾಡಿರೋ. ಆಕ್ಚುಲಿ ಆರ್ ಸಿ ಬಿ ಅನ್ನೋದು ಕ್ರಿಯೇಟ್ ಮಾಡಿರೋದೇ ಅವರು. ಸೊ ಅವ್ರಿಗೊಂಥರ ತುಂಬ ಬ್ಯಾಂಗ್ಳೂರ್ ಅಂತಂದ್ರೆ ತುಂಬ ಇಷ್ಟ ಅಂತ ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ಏನಾರ ಇನ್ಸಿಡೆಂಟ್ಗಳಾಗಿದೆ ಅದು ಬೇರೆ ಬಿಟ್ಬಿಡಿ.
ಹೌದು, Okay,
but R C B ಅಂತ ತಂಡ ಕೊಟ್ಟಂತ ವಿಜಯ್ ಮಲ್ಯ ಅವ್ರಿಗೆ ನಾವು thanks ಹೇಳಲೇಬೇಕು. ಇಲ್ಲಾಂದ್ರೆ ಯಾಕಂದ್ರೆ ಅವರೇ ಆ್ಯಕ್ಚುಲಿ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿದ್ದು, ತುಂಬ ಹೈಪ್ ಮಾಡಕ್ಕೆ ಕೊಟ್ಟು.
ಎಕ್ಸಾಕ್ಟ್ಲಿ.
ಯಾಕಂದ್ರೆ ಆ ಟೈಮಲ್ಲಿ ಆರ್ ಸಿ ಬಿ ಯಾಕೆ ಚ ಲೈಕ್ ನಾವು ಟ್ರೋಫಿನ ಗೆಲ್ಲಕ್ಕಾಗಿಲ್ಲ ಸೆಕೆಂಡ್ರಿ ಅದು, ಬಟ್ ಸ್ಟಿಲ್ ಅದೊಂದು ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಅಂತ ಇಂಟ್ರೊಡಕ್ಷನ್ಸ್ ಮಾಡಿದ್ದೆ ಅವ್ರು. ಆ್ಯಕ್ಚುಲಿ ಪ್ಲೇ ಬೋಲ್ಡ್ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಬೇರೆ ಫಾರಿನರ್ಸ್ ಪ್ಲೇಯರ್ಸ್ಗಳನ್ನ ಒಳ್ಳೆ ಎಂಥ ಕ್ರಿಸ್ ಗೇಲ್ ಅಂತವನ್ನ ಕರ್ಕೊಂಬಂದಿರೋದು, ಎ ಬಿ ಡಿ ವಿಲಿಯರ್ಸ್ನ ಕರ್ಕೊಂಬಂದಿರೋದು ಎಲ್ಲ ಇವ್ರದ್ದು ಇವ್ರ ಅಂಡರಲ್ಲೇ ಆಗಿದ್ದು.
ಕೊಹ್ಲಿನ ಮೇಜರ್ ಕೊಹ್ಲಿ ಅವ್ರನ್ನ
ಮೇಜರ್ ಕೊಹ್ಲಿ ಆ್ಯಕ್ಚುಲಿ ಕೊಹ್ಲಿ ಬೇಕೇ ಬೇಕು ಅಂತ ಸೈನ್ ಮಾಡ್ಕೊಂಡಿದ್ದಂತೆ ವಿಜಯ್ ಮಲ್ಯ ಅವರು. ಅವ್ರ ಹತ್ರ ಏನೋ ನೋಡಿದ್ರು, ಇಲ್ಲ ಈ ಹುಡುಗ ನನಗೆ ಬೇಕು, ಆ ಹುಡುಗ ಒಂದು ಸ್ವಲ್ಪ ಸ್ಟೈಲಿಶ್ ಆಗಿರೋದಕ್ಕೂ ಅದಕ್ಕೂ ನನಗೆ ಇವ್ರು ಬೇಕೇ ಬೇಕು ಅಂತ.
ಅಗ್ರೆಷನ್ ಅವಾಗಲೇ ತೋರಿಸಿದ್ರಲ್ಲ ಗೈಸ್, ಅದೆಲ್ಲ ನೋಡಿದ್ದಾರೆ. ಸೊ ಇವ್ರು ಲೀಗ್ ಮ್ಯಾಚ್ಗಳೆಲ್ಲ ನೋಡ್ಬಿಟ್ಟು ಆಮೇಲೆ ಲೈಕ್ ಇವ್ರನ್ನ ಆ್ಯಡ್ ಆನ್ ಮಾಡ್ಕೊಂಡಿದ್ದು ನಮ್ಮ ಆರ್ ಸಿ ಬಿಗೆ.
ಎಕ್ಸಾಕ್ಟ್ಲಿ ಗೈಸ್, ಅವಾಗ ನಮ್ಮ ಕಿಂಗ್ ಕೊಹ್ಲಿ ಅವರು ಅವಾಗ ಅಂಡರ್ ನೈನ್ಟೀನ್ ಆಡಬೇಕಾದ್ರೂ ನಾನು ನೋಡಿದ್ದೀನಿ, ತುಂಬ ಅಗ್ರೆಷನ್ ತೋರಿಸ್ತಾ ಇದ್ರು ಫೀಲ್ಡಲ್ಲಿ. ಒಂಥರ ಫುಲ್ ಡಿಫ್ರೆಂಟ್ ಹುಡುಗ ಗುರು, ಇವಾಗಲೇ ಡಿಫ್ರೆಂಟ್ ಆ್ಯಕ್ಚುಲಿ, ಅವಾಗ ಇನ್ನೂ ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ಇನ್ನೂ ನೋಡಿದ್ದೀನಿ, ನೆನಪಿದೆ two thousand thirteen ten like ಟ್ವೆಲ್ಲಲ್ಲೆಲ್ಲ ಅವ್ರ ಒಂಥರ ಹೆಂಗೆ ಕ್ರೇಜ್, ಒಂಥರ ಫುಲ್ ಡ್ಯಾನ್ಸ್ ಆಡೋದು
ನೀವು ತರ್ಟೀನ್ ಟು ಹಂಗೆ ನೋಡೋಗ್ಬೇಡಿ. ಈಗ ಬ್ಯಾಟಿಂಗಲ್ಲಿ ಸ್ವಲ್ಪ ಅಗ್ರೆಷನ್ ಇಲ್ಲ ಅಂತ ಹೇಳ್ಬೋದು, ಬಟ್ ಇಲ್ಲಿ ಫೀಲ್ಡಿಂಗ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟು ಅವರು ಅಗ್ರೆಷನ್ ಇದ್ದೇ ಇರುತ್ತೆ ಗೈಸ್. ನಿನ್ನೆ ಒಂದು ಮ್ಯಾಚಲ್ಲಿ ನೋಡ್ಬೋದು ನೀವು, ಜಾಸ್ ಹಜಲ್ವುಡ್ ಅವರು ವಿಕೆಟ್ ತೊಗೊತಾರೆ, ಅವಾಗ ಮೇಲೆ ಅವ್ರು ಎಗ್ರಿ ಕುತ್ಕೊತಾರೆ.
ಜಾಸ್ ಹೇಜಲ್ವುಡ್ ಮೇಲೆ.
ಅದು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಗುರು, ಲೈಕ್ ಕೋತಿ ಥರ ಹೋಗಿ ಕುತ್ಕೋತಾರೆ, ಸಖತ್ ಮಾತ್ರ ಅಂತ ಹೇಳ್ಬೋದು ಅದು.
ಸೊ ಒಂಥರ ಚಿಯರ್ ಅಪ್ ಮಾಡ್ತಾರೆ ಎಲ್ಲ ಟೈಮಲ್ಲೂ ಕೂಡ ಬೌಲರ್ಸ್. ಆ್ಯಕ್ಚುಲಿ ಯಾರೋ ಅದನ್ನೇ ಯಾರೋ ಕಮೆಂಟ್ರಿ ಕೇಳ್ತಾ ಇದ್ದೆ, ಒಬ್ಬ ಕಾಮಿಡಿಯನ್ ಹೇಳ್ತಾರೆ ಅನ್ಕೊಂತೀನಿ. ಸೊ ವಿಕೆಟ್ ತೊಗೊಂಡಿದ್ದು ಕುಲ್ದೀಪ್ ಯಾದವ್, ಅಲ್ಲಿ ಸ್ಟಂಪ್ ಮಾಡಿದ್ದು ಕೆ ಎಲ್ ರಾಹುಲ್ ಅವರು, ಔಟ್ ಆಗಿದ್ದು ಯಾರೋ, ಬಟ್ ಫೀಲ್ಡಿಂಗ್ ಸೆಲೆಬ್ರೇಷನ್ ಮಾಡ್ತಿರೋದು ವಿರಾಟ್ ಕೊಹ್ಲಿ ಅವರು.
ಎಸ್,
ಏನು ನಾನೇ ವಿಕೆಟ್ ತಗೊಂಡೇನ ಹತ್ರ ಚಿಯರ್ ಅಪ್ ಮಾಡ್ತಾರೆ. ಅದು ಎಲ್ಲರಿಗೂ ಮೋಟಿವ್ ಕೊಡುತ್ತೆ. ಆ್ಯಕ್ಚುಲಿ ಒಂದು ಟೀಮ್ ಎನ್ವೈರನ್ಮೆಂಟ್ನ ಸಖತ್ತಾಗಿ ಇಟ್ಕೊಳ್ಳೋದು ಯಾರಪ್ಪ ಅಂತಂದ್ರೆ ಒಬ್ಬ ಸೀನಿಯರ್ ಕೈಯಲ್ಲಿ ಮಾತ್ರ. ಆ ಸೀನಿಯರ್ ಇವರು ನಮ್ಮ ಅಂಡ್ರಲ್ಲಿ ನೋಡ್ತಾ ಇರೋದು.
ಹೌದು. ಆ್ಯಕ್ಚುಲಿ ನಿನ್ನೆ ಬ್ಯಾಟಿಂಗಲ್ಲೂ ಸ್ವಲ್ಪ ಅಗ್ರೆಷನ್ ತೋರಿಸೋರು ಯಾವಾಗ ಅಂತಂದ್ರೆ ಮತೀಶ ಪತಿರಣ ಅವರು ಲೈಕ್ ಬಾಲ್ ಬಿತ್ತು ಗೊತ್ತಾ ಏಟು,
ಆ ಎಂತ ಕಮ್ಬ್ಯಾಕು ಅವನ ಮನುಷ್ಯ ಹೊಡೆದ್ಬಿಟ್ಟು ಏನು ಹಿಂಗೆ ಅನ್ಕೊಂಡು ಹಿಂಗೆ ಹೊಂಟೋಗ್ಬಿಟ್ಟು ಎರಡನೇ ಬಾಲ್ ಸ್ಟೇರ್ ಮಾಡಿದ್ರು ಮಗನೇ ನೋಡಿ ಹೆಂಗ್ ಹೊಡೆದೆ ಸಿಕ್ಸು ಅಂತ. ಯಾಕೆ ಚಿಕ್ಕ ಹುಡುಗ ಗುರು, ನೀನು ನನ್ನ ಮುಂದೆ ಮಲಿ ಪ್ರೈಮ್ ಮಲಿಂಗಾನೇ ಹೊಡೆದಿದ್ದೀನಿ, ನೀನು ಮಿನಿ ಮಲಿಂಗ, ನಿನಗೆ ನಾನು ಹೊಡೆಯಲ್ವಾ ಅಂತಾನೆ ಆ ಸ್ಟೇರ್ ಆ ಥರ ಇತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಒಂದು ಸಿಕ್ಸು ಒಂದು ಫೋರು. ಆ್ಯಕ್ಚುಲಿ ಒಟ್ಟಿನಲ್ಲಿ ಗೈಸ್ ಅಗ್ರೆಷನ್ ಎಲ್ಲ ಇರಲೇಬೇಕು, ಇಲ್ಲ ಅಂತಂದ್ರೆ ವಿರಾಟ್ ಕೊಹ್ಲಿ ಅಂತ ಅನ್ಸ್ಕೊಳ್ಳಲ್ಲ ಅವರು.
ಸೊ ಗೈಸ್, ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಎಂ ಎಸ್ ಧೋನಿ ಅವರು ಈ ಟೂ ಡೇಸ್ ಬ್ಯಾಕ್ ಒಂದು ಪ್ರೆಸ್ ಮೀಟಲ್ಲಿ ಒಂದು ಲೈಕ್ ಒಂದು ಮಾತು ಹೇಳಿದ್ದಾರೆ. ಅಂದರೆ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಎಸ್ಪೆಷಲಿ ಈಗ ನನ್ನ ಬಗ್ಗೆ ಯಾರಾದರೂ ಮಾತಾಡ್ತು ಅಂತಂದರೆ ನನ್ನ ಫ್ಯಾನ್ಸ್ಗಳೇನಿದ್ದಾರೆ ಅವರೇ ಅವ್ರನ್ನ ಲೈಕ್ ಫುಲ್ ಟೇಕ್ ಓವರ್ ತೊಗೊತಾರೆ, ನಾನು ಅದನ್ನ ನೋಡಿ ಎಂಜಾಯ್ ಮಾಡ್ತೀನಿ. ಸದ್ಯಕ್ಕೆ ನಾನು ಬರೀ ಕ್ರಿಕೆಟಿಂಗ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ ಅಂತ ಒಂದು ಪಾಡ್ಕಾಸ್ಟಲ್ಲಿ ಕೂತ್ಕೊಂಡು ಹೇಳಿದ್ದಾರೆ.
ಅದು ಈಗ ಟೂ ಡೇಸ್ ಬ್ಯಾಕಲ್ಲಿ ಹೇಳಿರೋದು. ಸೊ ಇವಾಗ ಜಸ್ಟ್ ಅಪ್ಡೇಟ್ಗಳು ಬರ್ತಾ ಇರೋದು ಏನಂತಂದರೆ ಫ್ಯಾ ಕೆಲವೊಂದು ಫ್ಯಾನ್ಸ್ಗಳು ಸೊ ಎಮ್ ಎಸ್ ಧೋನಿ ಅವ್ರನ್ನೇ ಬೈತಾ ಇದ್ದಾರೆ, ಯಾಕೆ ನಂಬರ್ ನೈನ್ ಇದ್ರಲ್ಲಿ ಬಂದ್ರಿ ಮೊನ್ನೆ ನಿನ್ನೆ ಮ್ಯಾಚಲ್ಲಿ ಅಂತ.
ಇವನ್ ಫ್ಯಾನ್ಸ್ಗಳಂತಲ್ಲ, ಎಕ್ಸ್ಪರ್ಟೀಸ್ಗಳ ಅವರವ್ರದ್ದೇ ಆದಂಥ ಒಂದು ವ್ಯೂಗಳಿದೆ.
ಸೊ
ಆ್ಯಂಡ್ ಎಸ್ಪೆಷಲಿ ನಿನ್ನೆ ನವಜೋತ್ ಸಿಂಗ್ ಸಿದ್ದು ಅವ್ರದ್ದು ಒಂದು ಸ್ಟೇಟ್ಮೆಂಟ್ನ ಬಂದಿದೆ. ಇದೇ ಮೂರನೇ ಅಪ್ಡೇಟ್ ಏನಪ್ಪ ಅಂತಂದರೆ ಅವರು ಲೈಕ್ ನೈಲ್ ಬೈಟ್ ಮಾಡ್ಕೊಂಡು ಕೂತಿರ್ತಾರೆ, ಆಮೇಲೆ ಕೈ ಹೆಗ್ಲ ಮೇಲೆ ಕೈ ಹಾಕೊಂಡು ಇಲ್ಲ ಕೈ ಕಟ್ಕೊಂಡು ಅವ್ರ ಪಾಡಿಗೆ ಅವ್ರು ಕೂತಿರ್ತಾರೆ.
ಎಸ್
ಎಲ್ಲ ಟೈಮಲ್ಲೂ ಧೋನಿ ಅವ್ರು ಕಾಣಿಸ್ಕೊಳ್ತಾರೆ ವಿಕೆಟ್ ಕೀಪಿಂಗ್ ಮಾಡ್ಬೇಕಾದ್ರೆ. ಅದೇ ಬ್ಯಾಟಿಂಗ್ ಔಟ್ ಆಗ್ತಾ ಇರ್ಬೇಕಾದ್ರೆ ಯಾಕೆ ಬ್ಯಾಟಿಂಗ್ ಬೇಗ ಬಂದು ಆಡಲ್ಲ, ಯಾಕೆ ಕಾಣಿಸ್ಕೊಳ್ಳಲ್ಲ ಎಮ್ ಎಸ್ ಧೋನಿ ಅವರು ಅಂತ ಕ್ವಶನ್ ಮಾರ್ಕ್ ಹಾಕಿದ್ರು.
ಹ್ಞೂ
ಇವನ್ ಲೈವ್ ಕಮೆಂಟ್ರಿ ಹೇಳಿರೋ ಹೇಳಿರೋದು ಗುರು ನವರೋಜ್ ನವಜೋತ್ ಸಿದ್ದು ಅವರು.
ಈವನ್ ಇರ್ಫಾನ್ ಪಠಾಣ್ ಅವರು ಇದೇ ಹೇಳಿದ್ದಾರೆ, ಯಾಕೆ ನಂಬರ್ ನೈನಿಗೆ ಬಂದಿದ್ದಾರೆ, ಸೊ ಇವರು ಮುಂಚೆನೇ ಬರ್ಬೋದಿತ್ತಲ್ಲ ಸೊ ಅಂತ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ ಇಲ್ಲಿ.
ಸೊ ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಮೂರನೇ ಅಪ್ಡೇಟ್ ಮನೋಜ್ ತಿವಾರಿಯಿಂದ ಬಂದಿರೋದು. ಸೊ ಸಿ ಎಸ್ ಕೆ ಅವರ ಮ್ಯಾನೇಜ್ಮೆಂಟಿಗೆ ಧೈರ್ಯ ಇಲ್ಲ ಎಮ್ ಎಸ್ ಧೋನಿ ಅವ್ರನ್ನ ನೀವು ಮೇಲಕ್ಕೆ ಹೋಗಿ ಆಡಿ ಅಂತ ಹೇಳಕ್ಕೆ. ಎಲ್ಲ ಒಂದ್ ಕಡೆ ನನಗೆ ಅದು ಧೈರ್ಯ ಅನ್ನೋದಕ್ಕಿಂತ ಸಿ ಸಿ ಎಸ್ ಕೆ ತಂಡನ ಕಟ್ಕೊಂಡ್ ಬಂದಿದೆ ಇವರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು,
ಸಿ ಓವರ್ ಆಲ್ ನಾವು ಮ್ಯಾನೇಜ್ಮೆಂಟಿಗೆ ನಾವು ಏನು ಬ್ಲೇಮ್ ಮಾಡೋಕ್ಕಾಗಲ್ಲ. ಸಿ ಧೋನಿ ಅವ್ರಿಗೆ ಆ್ಯಕ್ಚುಲಿ ಅವ್ರಿಗಿರ್ಬೇಕು ಪರ್ಸ್ನಲ್ ಆಗಿ, ಓಕೆ ನನ್ನ ರೆಪ್ಯುಟೇಷನ್ ಇದೆ, ನನ್ನ ಕೈಯಲ್ಲಿ ಫೋರ್ ಟೂ ತ್ರೀ ಓಡೋಕ್ಕಾಗಲ್ಲ ಮುಂಚಿನ ಥರ, ಬಟ್ ನನಗೆ ಫೋರ್ ಸಿಕ್ಸ್ ಹೊಡೆಯುವಂಥ ಕೆಪಬಿಲಿಟಿ ಇದೆ ಗುರು. ಆ್ಯಕ್ಚುಲಿ ಬ್ಯಾಕಪ್ ಅವ್ರು ಬ್ಯಾಕ್ ತೊಗೊಳ್ಬೇಕಾಗಿತ್ತು, ಯಾಕಂದ್ರೆ ನಾನು ನೋಡಿದ್ದೀನಿ ನೆಟ್ಸಲ್ಲಿ ಯಾವ ರೀತಿ ಹೊಡಿತಾರೆ ಅಂತ. ಲಾಸ್ಟ್ ಇಯರ್ ಚೆನ್ನಾಗಿ ಆಡಿದ್ದಾರೆ, ಈ ಇಯರ್ ಅಟ್ಲೀಸ್ಟ್ ನನಗೆ ಅನ್ಸಿದೆ ಏನಂತಂದ್ರೆ ಪರ್ಸ್ನಲ್ ಆಗಿ ಸ್ಯಾಮ್ ಕರನ್ ಔಟ್ ಆಗಿದ ತಕ್ಷಣನೇ ಇಮಿಡಿಯೇಟ್ ಲೈಕ್ ಋತುರಾಜ್ ಋತುರಾಜ್ ಗಾಯಕ್ವಾಡ್ ಅಂತೀನಿ ಸಾರಿ ರವೀಂದ್ರ ಜಡೇಜನ ಕಳ್ಸಿದ್ರಲ್ವ, ಆ ಕಳ್ಸಿದ ಹಿಂದೆನೇ ಇವರು ಬಂದಿದ್ರೆ ಮೇ ಬಿ ಒಂದು ಟ್ವೆಂಟಿ ರನ್ಸ್ ತರ್ಟಿ ರನ್ಸ್ ಇಂದ ಸೋತಿರೋರೇನೋ, ಅದು ಹ್ಯೂಜ್ ಮಾರ್ಜಿನ್ ಆಗ್ತಾ ಇಲ್ಲ.
ಬರಬೇಕಿತ್ತು. ಹ್ಞೂ
ನೆನ್ನೆ ಒಂದು ಸ್ಟುಪಿಡ್ ಆಗಿ ಆನ್ಸರ್ ಮಾಡ್ತಾರೆ ಋತುರಾಜ್ ಗಾಯಕ್ವಾಡ್ ಅವರು, ಏನಂತಂದ್ರೆ ನಾವೇನು ಹ್ಯೂಜ್ ಮಾರ್ಜಿನ್ ಇಂದ ಗೆದ್ದಿಲ್ಲ ಅಂತಂತಾರೆ.
ಐವತ್ತು ರನ್ you ಕಮ್ಮಿನಾ ಗುರು ಅದು?
ನಾನು ಶಾಕ್ ಆಗ್ಬಿಟ್ಟೆ, ಗುರು ನೀನೇನು ಓಡಿಐ ಆಡ್ತಾ ಇದೀಯ, ಟೆಸ್ಟ್ ಆಡ್ತಾ ಇದೀಯ, ನೀನು ಹ್ಯೂಜ್ ಮಾರ್ಜಿನ್ ಅಲ್ಲ ಅಂತ ಹೇಳ್ತಾ ಇದೀಯ ಗುರು, ಟಿ ಟ್ವೆಂಟಿ ಗುರು ನೀನು ಆಡ್ತಾ ಇರೋದು.
ಟಿ ಟ್ವೆಂಟಿಲಿ ಇಪ್ಪತ್ತು ರನ್ನು ಹತ್ತು ರನ್ ನಿಂತು ಸೋತ್ರು ಅದು ಹ್ಯೂಜ್ ಮಾರ್ಜಿನ್ ಅಂತಲೇ ಹೇಳ್ತಾರೆ ಇಲ್ಲೇ.
ಎಕ್ಸಾಕ್ಟ್ಲಿ ಇಪ್ಪತ್ತು ಮಾ ಇಪ್ಪತ್ತು ರನ್ನೇ ಹ್ಯೂಜ್ ಮಾರ್ಜಿನು, ಅದ್ರಲ್ಲಿ ಐವತ್ತು ರನ್ನಿಂದ ಸೋತಿರೋದು ಹ್ಯೂಜ್ ಮಾರ್ಜಿನಿಂದ ನಾವೇನು ಸೋತಿಲ್ಲ ಬಿಡಿ ಅಂತ ಹೇಳ್ತಾರೆ.
ಹೌದು, ಅದೇನು ಹೇಳ್ತಾರಲ್ಲ, ಬಿದ್ದರು ಮೀಸೆ ಮಣ್ಣಾಗಲ್ಲ ಅಂತ ಹಂಗೆ. ಸೊ ಏನು ಮಾಡೋಕ್ಕಾಗಲ್ಲ.
ಸಿ ಕಂಪ್ಲೀಟ್ಲಿ. ಆಮೇಲೆ ಅವ್ರ ಶಾರ್ಟ್ಸ್ ಬಗ್ಗೆ ಹೇಳಿದ್ದಾರೆ. ಸಮ್ಟೈಮ್ಸ್ ನಾನು ಆ ಥರ ಶಾರ್ಟ್ಸ್ಗಳೆಲ್ಲ ತುಂಬ ಟ್ರೈ ಮಾಡಿದ್ದೀನಿ, ಕನೆಕ್ಟ್ ಆಗುತ್ತೆ, ಬಟ್ ನಿನ್ನೆ ಫೇಲ್ಯೂರ್ ಆಯಿತು.
ಹ್ಞೂ
ಓಕೆ, ಶಾರ್ಟ್ಸ್ ಬಗ್ಗೆ ನಾನೇನು ಮಾತಾಡಲ್ಲ, ಅದು ಕೆಲವರದ್ದು ಪರ್ಸ್ನಲ್ ಚಾಯ್ಸಸ್ ಇರುತ್ತೆ. ಬಟ್ ಆ್ಯಸ್ ಅ ನೀನು ಕ್ಯಾಪ್ಟನ್ ಆಗಿ ಬಟ್ ಐವತ್ತು ರನ್ನಿಂದ ಸೋತಿರೋದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಹೌದು, ನಮ್ಮನ್ನ ಕಂಪ್ಲೀಟ್ಲಿ ಔಟ್ ಸ್ಮಾರ್ಟ್ ಮಾಡಿದ್ರು ಎಲ್ಲ ವಿಭಾಗದಲ್ಲೂ, ಸೊ ಅದಕ್ಕೋಸ್ಕರ ಸೋತ್ವಿ ಅಂತಂದರೆ ಮುಗೀತು. ಬಟ್ ಅದನ್ನು ಬಿಟ್ಬಿಟ್ಟು ಈ ಮನುಷ್ಯ ಐವತ್ತು ರನ್ ದೊಡ್ಡ ಹ್ಯೂಜ್ ಮಾರ್ಜಿನ್ ಅಲ್ಲ, ನಾವು ಕಾನ್ಫಿಡೆನ್ಸ್ ಇದೆ, ನೆಕ್ಸ್ಟ್ ಬರ್ತೀವಿ ಬನ್ನಿ ಗುರು. ಬಟ್ ಅಟ್ಲೀಸ್ಟ್ ನಿನ್ಗೆ ಲಾಸ್ಟಲ್ಲಿ ಏನಾದರೂ ಇದೇ ಸೀನಿಯರ್ ಇತ್ತು ಅಂತಂದರೆ ಐವತ್ತು ರನ್ನಿಂದ ಸೋತ್ರೆ ನೀವು ಅದೇ ನೆಟ್ ರನ್ ರೇಟ್ ಇಂಪಾರ್ಟೆಂಟ್ ಆಗುತ್ತೆ. ಈಗ ಲಾಸ್ಟ್ ಇಯರ್ ಅದೇ ಆಯ್ತಲ್ಲ ಅವ್ರ ಮೇಲೆ, ನಮಗೂ ನೆಟ್ ರನ್ ರೇಟ್ ಇಂಪಾರ್ಟೆಂಟ್ ಆಗಿತ್ತು, ನಾವು ಅವ್ರನ್ನ ಸೋಲ್ಸಿದ್ವಿ, ಅವ್ರೊಂದು ಮ್ಯಾಚ್ ಗೆಲ್ಲೇಬೇಕು, ಗೆಲ್ಲಬೇಕು, ಅವ್ರು ಸೋಲೋದು ಬೇಡ.
ಹೌದು.
ಅಟ್ಲೀಸ್ಟು ಹ್ಯೂಜ್ ಲೋಸ್ ಮಾರ್ಜಿನಿಂದ ಸೋತ್ಕೊಂಡು ಹೋಗಿದ್ರು ಕೂಡ ಅವರು ಗೆಲ್ತಿದ್ರು. ಬಟ್ ಎಲ್ಲಿ ಗುರು ಅದೆಲ್ಲ ಯೋಚನೆ ಮಾಡಬೇಕಾಗುತ್ತೆ ಋತುರಾಜ್ ಗಾಯಕ್ವಾಡ್ ಅಂತ ಅನಿಸ್ತಾ ಇದೆ.
ಒಟ್ಟಿನಲ್ಲಿ ಗೈಸ್, ಸೊ ಪಾಯಿಂಟ್ಸ್ ಟೇಬಲ್ ಮಾತ್ರ ಅಗ್ರಸ್ಥಾನದಲ್ಲಿ ನಾವು ಕೂತಿದ್ದೀವಿ. ಸೊ ಹೆಮ್ಮೆ ಆಗ್ತಾ ಇದೆ ಗೈಸ್. ನಿನ್ನೆ ಮ್ಯಾಚ್ ಚೆನ್ನೈಯಲ್ಲಿ ಹೊಡೆದು, ಅದು ಎರಡು ಸಾವಿರದ ಎಂಟು ಆದಮೇಲೆ ಈಗ ನಿನ್ನೆ ಹೊಡೆದಿರೋದು ಫುಲ್ ಖುಷಿ ಗುರು ನನಗಂತೂ.
ಇಲ್ಲ, ನಿನ್ನೆ ಆ್ಯಕ್ಚುಲಿ ಒಂದು ಏನೊಂದು ನಮ್ಮ ಮೇಲೆ ಕಳಂಕ ಆಯಿತು, ಅದೆಲ್ಲ ತೀರ್ಸ್ಕೊಂಡಿದ್ವಿ. ಬಟ್ ಇವಾಗ ಅಗ್ನಿ ಪರೀಕ್ಷೆ ಇವಾಗ ಸ್ಟಾರ್ಟ್ ಆಗೋದು.
ಎಸ್,
ಯಾಕಂದರೆ ನಾವು ಜಿ ಟಿ ಮೇಲೆ ನೆಕ್ಸ್ಟ್ ವೆಡ್ನೆಸ್ಡೇ ನಮ್ಮ ಬ್ಯಾಂಗ್ಳೂರಲ್ಲಿ ಆಡ್ತಾ ಇರೋದು. ಬ್ಯಾಂಗ್ಳೂರಲ್ಲಿ ನಮಗೆ ಹೋಮ್ ಪಿಚ್ ಅಂತ ಕಂಡೀಷನಲ್ಲಿ ನಮಗೆ ಹೆಲ್ಪಿಂಗ್ ಸಿಗ್ತಾ ಇಲ್ಲ.
ಹೌದು,
ಹೋಪ್ that ಈ ಸತಿ ಮತ್ತೆ ಭುವನೇಶ್ವರ್ ಕುಮಾರ್, ಜಾಸ್ ಹೆಜಲ್ವುಡ್ ಅವರು ಒಂದು ಶಕ್ತಿನ ತುಂಬ್ತಾರೆ ಅಂತ ಅನ್ಕೊಂಡಿದ್ದೀನಿ. ಎಸ್ಪೆಷಲಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಎಲ್ಲರೂ ಕೂಡ ಕ್ಲಿಕ್ ಆನ್ ಆಗ್ತಾ ಇದ್ದಾರೆ. ಸೊ ಸುಯಶ್ ಶರ್ಮಾ ಅವರು ಕೂಡ ಕ್ಲಿಕ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಅವರೇ ನಮಗೆ main, May be ಅವರೇ ನಮಗೆ ಮೇಯ್ನ್ ಇರೋದು.
ನಮ್ಮ ಪಿಚ್ಚಲ್ಲಿ ಆಗ್ತಾರೆ may be.
ಸೊ ನಿಮ್ಗೆ ಗೊತ್ತಿರೋ ಹಾಗೆ ಹೈಯೆಸ್ಟ್ ವಿಕೆಟ್ ಟೇಕರು ಸದ್ಯಕ್ಕೆ ನಮ್ಗೆ ಇರೋದು ನಂಬರ್ ಒನಲ್ಲಿ ಚ ಯುಜುವೇಂದ್ರ ಚಹಲ್ ಅವರು. ಅವರಂತೂ ನಮ್ಮ ಕಡೆ ಬಂದಿಲ್ಲ, ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ಇನ್ ಕೇಸ್ ಏನೋ ಚಹಲು ಕೂಡ ನಮ್ಮ ತಂಡದಲ್ಲಿ ಇದ್ದಿದ್ರೆ ನಿಜ ಹೇಳ್ತಾ ಇದ್ದೆ ಹಂಡ್ರೆಡ್ ಪರ್ಸೆಂಟು ನಮ್ಮದೇ ನಂಬರ್ ಒನ್ ಸ್ಥಾನ ಅಂತ ಹೇಳ್ತಾ ಇದ್ದೆ.
ಸಖತ್ತಿರೋದು.
ಬಟ್ ಸ್ಟಿಲ್ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲೂ ಕೂಡ ಯಾರ ದೃಷ್ಟಿನೂ ತಾಗದೇ ಇರಲಿ ಗುರು, ಅದೊಂದು ಭಯ ನಮಗೆ, ನಮ್ಮ ದೃಷ್ಟಿನೇ ತಾಕ್ಬಿಡ್ತೇನೋ ಅಂತ ಸಮ್ಟೈಮ್ಸ್ ಅನ್ನಿಸ್ತಾ ಇರುತ್ತೆ.
ಹೋಪ್ that Gujarat ಮೇಲೂ ಗೆಲ್ಲಿ ಗೈಸ್ ನಮ್ಮ ಆರ್ ಸಿ ಬಿ ಅಂತ ಹೇಳ್ತಾ, ಸೊ ಇನ್ನಾರಲ್ಲ ಗೈಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಂತಂದರೆ ರೋಹಿತ್ ಶರ್ಮಾ ಅವರು ಈ ಸಲ ಎಮ್ ಐ ಅವ್ರಿಗೆ ಆ ಒಂದು ಟ್ರೋಫಿನ ಗೆದ್ದೇ ಗೆದ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕಪ್ನ ಗೆಲ್ಸ್ಕೊಡ್ಬೇಕು ಅಂದರೆ ನಿನ್ನೆ ಪ್ರೆಸ್ ಮೀಟ್ ನಡೀತು ಮುಂಬೈ ಇಂಡಿಯನ್ಸ್ ಅವ್ರ ಪರವಾಗಿ. ಸೊ ರೋಹಿತ್ ಶರ್ಮಾ ಅವ್ರು ಬಂದು ಹೇಳಿದ್ದಾರೆ, ಈ ಸತಿ ನಾನು ಒಂದು ಸ್ವಲ್ಪ ಗ್ಲೋರಿಫೈ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಮತ್ತೆ ಮುಂಬೈನ ಹಳೇ ತಂಡ ಥರ ಮಾಡಿ ಒಂದು ಕಪ್ನ ಗೆಲ್ಸ್ಕೊಡ್ಬೇಕು ಅಂತಿದ್ದೀನಿ ಅಂತ ಹೇಳಿದ್ದಾರೆ.
ಎಸ್
ಅಂದರೆ ಅವ್ರ ಕ್ಯಾಪ್ಟನ್ ಅಲ್ಲ ಹೌದು, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಕ್ಯಾಪ್ಟನ್ಸಿ ಅನ್ನೋದು ಅದು ಮುಂಬೈ ಮ್ಯಾನೇಜ್ಮೆಂಟ್ ಡಿಪೆ ಮುಂಬೈ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು
ಬಟ್ ಈ ಸತಿ ಬಟ್ ರೋಹಿತ್ ಶರ್ಮಾ ಅವರು ಮೂವ್ ಆನ್ ಆಗಿದ್ದಾರೆ ಅಂತ ಅನಿಸ್ತದೆ. ಆಲ್ರೆಡಿ ಗುರು ಅವರೆಲ್ಲ ಅಚೀವ್ ಮಾಡಿಬಿಟ್ಟಿದ್ದಾರೆ, ಟಿ ಟ್ವೆಂಟಿಗೆ ಎತ್ಕೊಂಡಾಯ್ತು, ಚಾಂಪಿಯನ್ಸ್ ಟ್ರೋಫಿಗೆ ಎತ್ಕೊಂಡಾಯ್ತು, ಇನ್ನೇನು ಅವಶ್ಯಕತೆ ಬೇರೆ ಏನು, ನೆಕ್ಸ್ಟ್ ವರ್ಲ್ಡ್ ಕಪ್ ಟಾರ್ಗೆಟ್ ಮಾಡ್ತಾ ಇರ್ತಾರೆ ಅಷ್ಟೇ.
ಎಸ್
ಸೊ ಹೋಪ್ that ಈ ವರ್ಷ ಅವ್ರಿಗೆಲ್ಲ ನಾವು ಒಂಥರ ರೈ ರಾಡು ರೈಡುಗಳಾಗ್ಬಿಡ್ತೀವಿ ಇವಾಗ. ಅವ್ರಿಗೆ ಮುಂಬೈ ಇರಲಿ, ಆದರೆ ಆರ್ ಸಿ ಬಿ ಮಾತ್ರ ಗೆಲ್ಲಿ ಅಷ್ಟೇ ನಾನು ಹೇಳೋದು.
ಎಸ್ ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಟ್ರಾವಿಸ್ ಹೆಡ್ ಅವರು. ಸೊ ಏನು ಕಳೆದ ಒಂದು ನೈಟಲ್ಲಿ ನಾವು ಸೋತೋದ್ವಿ, ಸೊ ನೆಕ್ಸ್ಟ್ ಮ್ಯಾಚಲ್ಲಿ ನಾವು ಸ್ಟ್ರಾಂಗ್ಗೆ ಕಮ್ ಬ್ಯಾಕ್ ಮಾಡ್ತೀವಿ ಅಂತ ಟ್ವೀಟ್ ಮಾಡಿದ್ದಾರೆ ಇಲ್ಲಿ.
ಗೈಸ್ ನಿಜ ಹೇಳ್ತಾ ಇದೀನಿ, ಟ್ರಾವಿಸ್ ಹೆಡ್ ಈ ಥರ ಪರ್ಸ್ನಲ್ ಆಗಿ ಟ್ವೀಟ್ ಮಾಡಿದ್ದಾರೆ ಅಂತಂದರೆ ಬರ್ಕೊಡ್ತೀನಿ ನೆಕ್ಸ್ಟು ನೆ ಆಪ್ಕಾ ಬಾರ್ ಅಗ್ಲಿ ಬಾರ್ ತ್ರೀ ಹಂಡ್ರೆಡ್ ಕಾ ಪಾರ್ ಅನ್ನೋ ಥರ ತ್ರೀ ಹಂಡ್ರೆಡ್ ಸ್ಕೋರ್ನ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ.
ತ್ರೀ ಹಂಡ್ರೆಡ್
ಯಾಕಂದರೆ ಆ ಮನುಷ್ಯನ ನೋಡಿದ್ದೀನಿ ಯಾವ ರೀತಿ ಆಡ್ತಾರೆ ಅಂತ.
ಎಸ್
ಎಸ್ಪೆಷಲಿ ಟ್ರಾವಿಸ್ ಹೆಡ್ಡು ಜೊತೆಗೆ ಅಭಿಷೇಕ್ ಶರ್ಮಾ ನೆನ್ನೆ ಕ್ಲಿಕ್ ಆಗಿಲ್ಲ. ಅಭಿಷೇಕ್ ಶರ್ಮಾ ಕ್ಲಿಕ್ ಆಯಿತು ಅಂತಂದರೆ ಜೊತೆಗೆ ಇಶಾನ್ ಕಿಶನ್ ಡಕ್ಔಟ್ ಆಗಿರೋದು ನನಗೆ ಅನ್ನಿಸ್ತಾ ಇರೋದು ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ. ಅಭಿಷೇಕ್ ಶರ್ಮಾ ಜೊತೆ ಇಶಾನ್ ಕಿಶನ್ ಅವರು ಸೆಂಚುರಿ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಸಂಡೇ ಅಂತ ಅನ್ಕೊಂತೀನಿ ಮ್ಯಾಚ್ ಇರೋದು.
ಹ್ಞೂ ಹೌದು.
ಸೊ ಥ್ರಿಲ್ಲರ್ ಮ್ಯಾಚ್ ಇರುತ್ತೆ ಗೈಸ್, ನಾನಂತೂ ಬರ್ಕೊಡ್ತೀನಿ. ಡಿ ಸಿನೂ ಆಲ್ರೆಡಿ ಥ್ರಿಲ್ಲಿಂಗ್ ಮ್ಯಾಚ್ ಗೆದ್ದಿದೆ, ಇವರು ಕೂಡ ಅದೇ ರೀತಿ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡ್ತಾ ಇರೋದು. ಕೆ ಎಲ್ ರಾಹುಲ್ ಕೂಡ ವಾಪಸ್ ಬರ್ತಾ ಇದಾರೆ ಆ ಮ್ಯಾಚ್ಗೆ, ಭಯಂಕರವಾಗಿರುತ್ತೆ ಮಾತ್ರ ಆ ಮ್ಯಾಚ್ ಅಂತೂ.
ಒಟ್ಟಾರೆ ಅದೇ ಒಂದು ಮ್ಯಾಚ್ ಗೆದ್ದಾಗ ಇವರೇನು ಆ ಒಂದು ಟೂ ಏಯ್ಟಿ ಸಮಥಿಂಗ್ ಟಾರ್ಗೆಟ್ ಕೊಟ್ಬಿಟ್ಟು ಗೆದ್ರಲ್ಲ, ಸೊ ಆವಾಗ ಏನೋ ಒಂಥರ ಇವರು ಮೇಲ್ಗಡೆ ಹೊಂಟೋದ್ರು.
ವಿಶಾಖಪಟ್ಟಣಲ್ಲಿ ನಡೀತಾ ಇರೋದು.
ಅದಾದ್ಮೇಲೆ ಎರಡನೇ ಮ್ಯಾಚಲ್ಲಿ ದಬಾಕೊಂಡ್ರಲ್ಲ, ಸ್ವಲ್ಪ ಬುದ್ಧಿ ಕಲ್ತಿರ್ತಾರೆ.
ಇಲ್ಲ, ದ ಅದು ಆ್ಯಕ್ಚುಲಿ ಏನಂತಂದರೆ ಅವ್ರಿಗೆ ಸ್ವಲ್ಪ ಮುಳುವಾಯಿತು ಕ್ಯಾಪ್ ಲೈಕ್ ಪಿಚ್ನ ಯಾವ ರೀತಿ ರೆಡಿ ಮಾಡ್ತಾ ಇದಾರೆ ಅಂತಂದರೆ flat pitch. Even Nicholas Pooran ಯಾವ ರೀತಿ ಹೊಡಿತಾ ಇದಾರೆ ಅಂತಂದರೆ ನಾನೇ ಕಂಪ್ಲೀಟಾಗಿ ಶಾಕ್ ಆಗ್ಬಿಟ್ಟೆ.
ಹ್ಞೂ
ಏನು ಕನೆಕ್ಟ್ ಮಾಡ್ತಾ ಇದಾರೆ ಅಂತಂದರೆ ಅವಾಗ ಅನ್ಕೊಂಡೆ ಪಿಚ್ ಆ ಥರ ಐತೆ, ನೀನು ಅಂತ ಬೌಲರ್ ತೊಗೊಂಬಂದ್ರೆ ಅಲ್ಲಿ ಹೊಡ್ಸ್ಕೊಳ್ಳೋದೇನೆ.
ಹೌದು S
And next update guys, Rajat Patidar ಅವ್ರ ಬಗ್ಗೆ ನಮ್ಮ ಫಿಲ್ ಸಾಲ್ಟ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಅಂದರೆ ಅವರು ಬ್ರಿಲಿಯಂಟ್ ಕ್ಯಾಪ್ಟನ್ ಅಂತೆ ಗುರು. ಸೊ ಆ್ಯಂಡ್ ಎಸ್ಪೆಷಲಿ ಅವ್ರ ಥರ ಸ್ಪಿನ್ನಿಂಗ್ಗೆ ಹೊಡಿಯೋರ್ನ ನಾನು ಇದುವರೆಗೂ ನೋಡೇ ಇಲ್ಲ.
ಏನು ಶಾರ್ಟ್ಗಳು ಗುರು, ಒಂದೊಂದು ಹೊಡಿತಾರೆ ರಾಪ್ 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 ಅಂತ ರಾಪ ಹೊಡೆದಂಗೆ ಹೊಡಿತಾ ಇದ್ದಾರೆ ಇಲ್ಲಿ.
ಏ ಗುರು, ನಾನು ಹೇಳ್ತಾ ಅಲ್ವಾ, one of the best spinning ನಾನು ನೋಡಿದ ಮಟ್ಟಿಗೆ ರಜತ್ ಪಾಟಿದಾರ್ ಅವರು.
ಹೌದು
ಒಂದು ವೆಂಕಟೇಶ್ ಅಯ್ಯರ್ ಅವ್ರದ್ದು ಒಂದು ಪಾಡ್ಕಾಸ್ಟ್ನ ನೋಡ್ತಾ ಇದ್ದೆ. ಅವ್ರೇನಂತ ಹೇಳ್ತಾರೆ ಅಂತಂದರೆ ರಜತ್ ಪಾಟಿದಾರ್ ಅವರ ಬ್ಯಾಟಿಂಗ್ ಸ್ಟೈಲ್ ಇದೆ ಗೊತ್ತಾ, ಎಂಥವ್ರಿಗಾದ್ರೂ ಲವ್ ಆಗ್ಬಿಡುತ್ತಂತೆ.
ಎಕ್ಸಾಕ್ಟ್ಲಿ.
ಅವ್ರು ಹೇಳಿದ ಮಾತು ಇವನ್ ನನಗೂ ಅದು ಲವ್ ಆಯಿತು. ಯಾವಾಗ ಅಂತಂದರೆ ಆ ರೀತಿ ಕನೆಕ್ಟ್ ಮಾಡ್ತಾರೆ ಬ್ಯಾಟ್ ಸ್ವಿಂಗ್. ನಂಗೆ ನಿಜ ಹೇಳ್ತೀನಿ, ನನಗೆ ಆ್ಯಕ್ಚುಲಿ ಆ ಥರ ಬ್ಯಾಟ್ ಸ್ವಿಂಗ್ ಇದುವರೆಗೂ ನಾನು ನೋಡೇ ಇಲ್ಲ, ಯಾರು ಮಾಡಿರೋದು ಆ ಥರ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ವಿರಾಟ್ ಕೊಹ್ಲಿ ಅವರ batting style different, but Rajat Patidar ಅವರ ಬ್ಯಾಟಿಂಗ್ ಸ್ಟೈಲ್ ಡಿಫ್ರೆಂಟ್ ಆಗಿರುತ್ತೆ. ಬರ್ತಾರೆ ಪಟಕ್ ಅಂತ ಬಾಲ್ ಬೀಸ್ತಾರೆ, ಅದು ನೋಡಿದ್ರೆ ಎಲ್ಲೋ ಹೋಗಿ ಬೀಳುತ್ತೆ.
ಬಟ್ ಸ್ವಲ್ಪ ನೋಡ್ಕೊಂಡು ಅವ್ನು ಆಡಬೇಕು, ಯಾಕಂದ್ರೆ ನೆನ್ನೆ ನೋಡಿದ್ರೆ ಒಂದು ಮೂರ್ನಾಲ್ಕು ಡಾಟ್ ಆಯಿತು. ಸೊ ಲೈಫ್ ಅವ್ರಿಗೆ ಮತ್ತೊಂದು
ಏ ಇಲ್ಲ ಅಮ್ಮ, ಆ ಮನುಷ್ಯನಿಗೆ ಹೆವಿ ಲಕ್ ಐತೆ, ನಾನಂತೂ ಬರ್ಕೊಡ್ತೀನಿ. ಇದಕ್ಕೂ ಮುಂಚೆನೂ ಕ್ಯಾಚಸ್ಗಳು ಡ್ರಾಪ್ ಮಾಡಿದ್ದಾರೆ, ಇವಾಗಲೂ ಕ್ಯಾಚಸ್ಗಳು ಡ್ರಾಪ್ ಮಾಡ್ತಾ ಇದ್ದಾರೆ. ಲಕ್ ಲಕ್ ಅನ್ನೋದು ತುಂಬ ಮನುಷ್ಯನಿಗೆ ಫ್ಯಾಕ್ಟರ್ ಆಗುತ್ತೆ.
ಇವನ್ ಕ್ಯಾಪ್ಟನ್ಸಿ ಅಂತ ನೋಡಿದಾಗ ಸೊ ಅದ್ರ ಹಿಂದೆ ನಿಂತ್ಕೊಂಡಿರೋದು ವಿರಾಟ್ ಕೊಹ್ಲಿ ಅವರು ಕೂಡ.
ನಮ್ಮ
ಆ ಒಂದು ಮೇಜರ್ ಕಾಂಟ್ರಿಬ್ಯೂಷನ್ ಅವರು ವಿರಾಟ್ ಕೊಹ್ಲಿ ಅವ್ರದ್ದು ಇರುತ್ತೆ.
ಲೀಡ್ ಮಾಡ್ತಾ ಇದ್ದಾರೆ ಅಬ್ವಿಯಸ್ಲಿ.
ಯಾಕಂದ್ರೆ ಇವರೊಬ್ಬರ ಕೈಲೇ ಅಷ್ಟು ಹ್ಯಾಂಡಲ್ ಮಾಡೋದಕ್ಕಾಗಲ್ಲ.
ಎಕ್ಸಾಕ್ಟ್ಲಿ.
ಬ್ಯಾಟಿಂಗ್ ಅಂತ ಬಂದಾಗ ಇವರೊಬ್ಬರದ್ದು ಇವ್ರದ್ದು ಸಿಂಗಲ್ ಹ್ಯಾಂಡೆಡ್ ಇವ್ರದ್ದು ಏನಿದೆ ಓನ್ ಒಂದು ಎನರ್ಜಿನ ಹಾಕಿ ಮತ್ತೆ ಓನ್ ಒಂದು ತಲೆನ ಉಪಯೋಗಿಸಿ ಮಾಡಿರ್ತಾರೆ. ವಿರಾಟ್ ಕೊಹ್ಲಿ ಅವರು ಹಿಂದೆ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ರಾಪ ಅವ್ರಿಗೆ.
ಸೊ ಗೈಸ್, ನೀವು ಆ್ಯಕ್ಚುಲಿ ಹಾಟ್ಸ್ಟಾರಲ್ಲಿ ಏನಾದ್ರು ನೋಡ್ತಾ ಇದ್ದು ಅಂತಂದರೆ ಹೀರೋ ಕ್ಯಾಮ್ ಅಂತ ಇರುತ್ತೆ, ಸೊ ಹೀರೋ ಕ್ಯಾಮ್ರಾ ಅಂತ. ಸೊ ಅದರಲ್ಲಿ ವಿರಾಟ್ ಕೊಹ್ಲಿ ಅವ್ರದ್ದು ಪರ್ಟಿಕ್ಯುಲರ್ಲಿ ನೀವು ತೊಗೊಂಡ್ರೆ, ನಾನು ಆ್ಯಕ್ಚುಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ವಿರಾಟ್ ಕೊಹ್ಲಿ ಅವರು ಫೀಲ್ಡ್ನ ಪ್ಲೇಸ್ಮೆಂಟ್ ಮಾಡ್ತಾ ಇದ್ರು.
ಹೌದು,
ಎಲ್ಲಿ ಯಾವ ಬೌಲರ್ಗೆ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ನಿಂತ್ಕೊಂಡ್ರೆ ಯಾವ ಬ್ಯಾಟ್ಸ್ಮನ್ಸ್ಗೆ ಎಲ್ಲಿ ಹೊಡಿತಾನೆ, ಅಲ್ಲಿ ಫೀಲ್ಡರ್ ಬೇಕು ಅಂದರೆ actually obvious brilliant hundred percent ಇತ್ತು.
ಹ್ಞೂ
ಎಸ್ಪೆಷಲಿ ನನಗೆ ರಜತ್ ಪಾಟೀದಾರ್ ಅವ್ರದ್ದು ಹೆಸರು ತೊಗೊಳ್ಬೇಕು, ಯಾಕೆಂತಂದರೆ ಧೋನಿ ಬಂದಾಗ ಅಟ್ಯಾಕಿಂಗ್ ಕ್ಯಾಪ್ಟನ್ಸಿ ಹಿಡ್ಕೊಂತಾರೆ ಗೊತ್ತಾ. ಎಸ್ಪೆಷಲಿ ನಾನು ನೋಡಿದ್ದು ಗಂಭೀರ್ ನೆನಪಾದ್ರು ನನಗೆ, ಲೈಕ್ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಅಲ್ಲಿ ಅವ್ರು ಆಡ್ತಾ ಇರ್ಬೇಕಾದ್ರೆ ಈ ಕಡೆ ಕೋಲ್ಕತ್ತಾದವ್ರನ್ನ ಫುಲ್ ಅಟ್ಯಾಕಿಂಗ್ ಫೀಲ್ಡ್ನ ನಿಲ್ಸ್ಕೊಂಡಿರ್ತಾರೆ.
ಹೌದು,
ಅದೇ ರೀತಿನೇ ಧೋನಿಗೂ ಕೂಡ ಅಟ್ಯಾಕಿಂಗ್ ಅಟ್ಯಾಕಿಂಗ್ ಫೀಲ್ಡಿಂಗ್ನ ಇಳಿಸ್ಕೊಂಡಿರ್ತಾರೆ. ಸೊ ಅದೊಂಥರ one of the best move ಅಂತ ಹೇಳ್ತೀನಿ. ಧೋನಿ ಆ್ಯಕ್ಚುಲಿ ಧೋನಿ ಅವ್ರು ಬಂದಾಗ ಸ್ಟಾರ್ಟಿಂಗ್ ಹೊಡಿದಿಲ್ಲ, ಕುಟಿಕೊಂಡು ಆಡಿದ್ರು.
ಹಾಂ ಸ್ವಲ್ಪ ಹೌದು.
ಇದೇ ರೀಸನ್ಗೋಸ್ಕರನೇ ಕುಟಿಕೊಂಡು ಆಡಿದ್ರು ಹೊಡಿಯೋಕೆ.
ಕೃಣಾಲ್ ಪಾಂಡ್ಯ ಅವ್ರ ಮುಂದೆ ನಿಲ್ಲಿಸಿದ್ರಲ್ಲ ಅವಾಗ
ಆ ಹೌದು, ಆ ಟೈಮಲ್ಲಿ ಹೆಲ್ಮೆಟ್ ಹಾಕೊಂಬಂದು ಮುಂದೆ ನಿಂತವ್ರೆ. ನಾನೇ ಗಾಬರಿ ಆಗ್ಬಿಟ್ಟೆ, ಗುರು ಹೊಡೆದ್ ಗಿಡದವ್ರು ಹೋಗಿ ಗುರು, ಹೊಡಿಯೋ ಮನುಷ್ಯ ಹೊಡಿಯೋ ಬ್ಯಾಟ್ ಸ್ಪೀಡ್ಗೆ ಬಾಲ್ ಏನೋ ಬಿತ್ತು ಅಂತಂದ್ರೆ ಹೋಗ್ಬಿಡ್ತೀಯ ಮೇಲ್ಗಡೆಗೆ ಅಂತ.
ಮಕ ಚಕ್ಕಲ್ ಆಗ್ಬಿಡುತ್ತೆ ಆಮೇಲೆ ಅಷ್ಟೇ.
ಪಕ್ಕ ಆ ಥರ ಅಷ್ಟು ಬ್ಯಾಟ್ ಸ್ಪೀಡ್ ಇದೆ ಅವ್ರದ್ದು ಹೇಳ್ಬೇಕು ಅಂದರೆ ಧೋನಿ ಅವ್ರದ್ದು. ಸೊ ಬಟ್ ನೆನ್ನೆ ನೋಡಿ ಕಟ್ ಹಾಕಿದ್ರು, ಬಟ್ ಲಾಸ್ಟಲ್ಲಿ ಹೊಡೆದ್ರು, but it's okay. But ಫಸ್ಟಲ್ಲಿ ಕಟ್ ಹಾಕಿದ್ರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಒಟ್ಟಿನಲ್ಲಿ ಗೈಸ್ ನಿನ್ನೆ ಮ್ಯಾಚು ಗೆದ್ದಿರೋದು ಫುಲ್ಲು ಒಂಥರ ಬೆಳಗ್ಗೆಯಿಂದ ನನಗಂತೂ ಖುಷಿಯಾಗಿದ್ದೀನಿ. ಸೊ ನಿನ್ನೆ ಗೆದ್ದಿರೋ ಮ್ಯಾಚ್ ನಿಮಗೆ ಅನಿಸುತ್ತೆ ಗೈಸ್ ನಿನ್ನೆ ಮ್ಯಾಚ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ಒಂದಷ್ಟು ಅಪ್ಡೇಟ್ಗಳು. ಸೊ ಇದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.